Hello guys, welcome back to my channel Lekha Priya's Multi purpose channel. ಇವತ್ತಿನ ವ್ಲಾಗಲ್ಲಿ ನಿಮ್ಮ ಜೊತೆ ನಾನು ಶೇರ್ ಮಾಡ್ಕೊಳ್ತಾ ಇದ್ದೀನಿ ಬೆಸ್ಟ್ ಹೇರ್ ಪ್ಯಾಕ್ ಅಂತಲೇ ಹೇಳ್ಬೋದು. ಇದು ಕೂದಲನ್ನ ಬೆಳೆಸೋದಲ್ಲದೆ ಕೂದಲಿಗೆ ಸ್ಟ್ರೈಟನಿಂಗ್ ಪ್ರಾಪರ್ಟಿ ಕೊಡುತ್ತೆ. ಆ್ಯಂಡ್ then ಬಿಳಿ ಕೂದಲು ಕೂಡ ದೂರ ಆಗುತ್ತೆ. ಬಟ್ ಯೂಸ್ ಮಾಡ್ತಾ ಹೋಗಬೇಕು ಅಷ್ಟೇ. ಮನೇಲಿ ಈಸಿಯಾಗಿ ಸಿಗುವಂತಹ ವಸ್ತುಗಳು. ಇದರಿಂದ ಯಾವುದೇ ರೀತಿ ಸೈಡ್ ಎಫೆಕ್ಟ್ಸ್ ಆಗಲ್ಲ. ಅದಲ್ಲದೆ ನಿಮಗೆ ಇನ್ನೂ ಒಳ್ಳೆ ಬೆನಿಫಿಟ್ಸ್ ಕೊಡುತ್ತೆ, ಗುಡ್ ಪ್ರಾಪರ್ಟಿ ಕೊಡುತ್ತೆ, ಕೂದಲು ಉದ್ದವಾಗಿ ಬೆಳೆಯೋದಕ್ಕೆ ಸಹಾಯ ಮಾಡುತ್ತೆ ಅಂತಲೇ ಹೇಳ್ತೀನಿ. ಸೊ ಇಷ್ಟೆಲ್ಲ ಹೇಳ್ತಾ ಇದ್ರಲ್ಲ, ಯಾವುದು ಅಂತ ನೀವು ಯೋಚನೆ ಮಾಡ್ತಾ ಇರ್ಬೋದು. ಅದನ್ನ ಹಚ್ಕೊಂಡೇ ನಾನು ನಿಮ್ಮ ಮುಂದೆ ನಿಂತಿರೋದು. ಅಂದರೆ ಈಗಿನ ಹಚ್ಕೊಂಡಿದ್ದಲ್ಲ, ಎಸ್ಟರ್ಡೇ ಹಚ್ಕೊಂಡಿರೋದು. ಬಟ್ ನೆಕ್ಸ್ಟ್ ಬೆನಿಫಿಟ್ಸ್ನ ನಾನು ನಿಮಗೆ ತೋರಿಸ್ತೀನಿ, ಅಂದರೆ ರಿಸಲ್ಟ್ನ ತೋರಿಸ್ತೀನಿ. ಹಿಂದಿನಿಂದ ಹಚ್ಕೊಂಡು ನಾನು ಬೆಳಗ್ಗೆ ಸ್ನಾನ ಮಾಡಿದ್ದೀನಿ. ಕೂದಲು ಲಿಟ್ರಲಿ ಸಂಪೂರ್ಣ ಒಣಗಿದೆ ನೋಡಿ, ಎಷ್ಟು ಮ್ಯಾನೇಜಬಲ್ ಕೂದಲಾಗಿದೆ ಅಂತ. ಸೊ ಇಷ್ಟೆಲ್ಲ ಹೇಳ್ತಾ ಇದ್ದಾರೆ, ಯಾವುದು ಅಂತ ನೋಡ್ಕೊಂಬರೋಣ ಬನ್ನಿ. ಮೊದಲಿಗೆ ಇದಕ್ಕೆ ಬೇಕಾಗಿರೋದು ಆ್ಯಪಲ್. ಎಸ್ ಫ್ರೆಂಡ್ಸ್, ಇದನ್ನು ಆ್ಯಪಲ್ ಫೇಸ್ ಸೀರಮ್ ಅಂತಲೇ ಹೇಳ್ತೀನಿ. ಒಂದು ಸ್ಲೈಸಷ್ಟು ಆ್ಯಪಲ್ ಇದ್ದರೆ ಸಾಕೆ ಸಾಕು. ಇದರಿಂದ ನಾನು ಈ ರೀತಿ ರ್ಯಾಂಡಮ್ ಆಗಿ ಕುಟ್ಕೊಂಡು ಇದರಿಂದ ನಾನು ಜ್ಯೂಸನ್ನು ಎಕ್ಸ್ಟ್ರ್ಯಾಕ್ಟ್ ಮಾಡ್ಕೊಂಡಿದ್ದೀನಿ. ಸ್ವಲ್ಪ ಸಿಪ್ಪೆ ಇದೆ, ಅದನ್ನ ನಾನು ಕೈಯಿಂದ ಜಸ್ಟ್ ರ್ಯಾಂಡಮ್ ಆಗಿ ರಿಮೂವ್ ಮಾಡ್ಕೊಂಡ್ಬಿಡ್ತೀನಿ. This is the best serum in the world ಅಂತಲೇ ಹೇಳ್ತೀನಿ, ಯಾಕಂದರೆ ಇದನ್ನು ಯಾವುದೇ ರೀತಿಯ ಸೈಡ್ ಎಫೆಕ್ಟ್ಸ್ ನಿಮಗಾಗೋದಿಲ್ಲ. ಸೊ ನೀವು ನೋಡಿಕೊಂಡ್ರೆ ನಾನು ಯಾವ ರೀತಿ ಆ್ಯಪಲ್ ಇಂದ ಜ್ಯೂಸ್ನ ಎಕ್ಸ್ಟ್ರ್ಯಾಕ್ಟ್ ಮಾಡಿಕೊಂಡೆ ಅಂತ. ಇದಕ್ಕೀಗ ನಾನು ಕೊಕೊನಟ್ ಆಯಿಲ್ನ ಹಾಕ್ಕೊಳ್ತಾ ಇದ್ದೀನಿ. ಪ್ಯಾರಾಚೂಟ್ ಕೊಕೊನಟ್ ಆಯಿಲ್ ನಿಮ್ಮ ಹೇರ್ ಲೆಂತಿಗೆ ತಕ್ಕಂತೆ ನೀವು ಹಾಕೋಬೋದು. ಬಟ್ ಒಂದು ಕಂಡೀಷನ್, ನಿಮಗೆ ಡ್ರೈ ಹೇರ್ಸ್ ಇದ್ದರೆ ಸ್ವಲ್ಪ ಜಾಸ್ತಿ ಅಮೌಂಟಲ್ಲಿ ನೀವು ಕೊಕೊನಟ್ ಆಯಿಲ್ನ ಹಾಕೋಬೇಕಾಗಿ ಬರುತ್ತೆ. ನಾನು 1ರಿಂದ 2 ಸ್ಪೂನಷ್ಟು ಕೊಕೊನಟ್ ಆಯಿಲ್ನ ಹಾಕ್ಕೊಳ್ತಾ ಇದ್ದೀನಿ ಫ್ರೆಂಡ್ಸ್. ನೆಕ್ಸ್ಟ್ ಬಂದು ಇದಕ್ಕೆ ಹಸಿ ಶುಂಠಿಯ ತುರಿಯನ್ನು ಹಾಕ್ಕೊಳ್ತಾ ಇದ್ದೀನಿ ಫ್ರೆಂಡ್ಸ್. ಬೇಕಾದರೆ ಇದನ್ನ ರಸವನ್ನು ತಕ್ಕೊಂಡು ಇದರಿಂದ ನೀವು ಹಾಕ್ಕೋಬೋದು. ಬಟ್ ನನಗೆ ಹಸಿ ಶುಂಠಿಯ ತುರಿ ಹಾಕ್ಕೊತಾ ಇದ್ದೀನಿ ಒಂದು ಅರ್ಧ ಸ್ಪೂನಷ್ಟು. ಇದನ್ನ ಈಗ ಮಿಕ್ಸಪ್ ಮಾಡ್ಕೊಳ್ತಾ ಇದ್ದೀನಿ. ಎಸ್, ಈಗ this is ready to apply on hair scalp. ಬನ್ನಿ ಹಾಗಾದರೆ ಅಪ್ಲೈ ಮಾಡ್ಕೊಳ್ಳೋಣ. ನೋಡ್ಕೊಂಬಂದ್ರಲ್ಲ ಯಾವ ರೀತಿ ಆ್ಯಪಲಿಂದ ನಾನು ಅದನ್ನ ಜಸ್ಟ್ ರ್ಯಾಂಡಮ್ ಆಗಿ ಕುಟ್ಕೊಂಡು ಹಿಂಡ್ಕೊಂಬಿಟ್ರೆ ಸಾಕು, ಈಸಿಯಾಗಿ ಅದನ್ನ ಜ್ಯೂಸನ್ನ ನೀವು ತಗೊಂಬಿಡ್ಬೋದು. ತಲೆನೋವೇ ಇಲ್ಲ ಫ್ರೆಂಡ್ಸ್. ಅದರಲ್ಲಿ ನಾನು ತುರ್ಕೊಂಡು ಹಸಿ ಶುಂಠಿಯನ್ನು ಕೂಡ ಹಾಕ್ಕೊಂಡೆ. ಬೇಕಾದರೆ ಅದರ ರಸವನ್ನು ಕೂಡ ನೀವು ಹಾಕೋಬೋದು, ನೋ ಪ್ರಾಬ್ಲಮ್ ಅಟ್ ಆಲ್. ನಾನು ಮುಂಚೆನೇ ಹೇಳಿರೋ ಹಾಗೆ ನಿಮ್ಮ ಕೂದಲು ಉದ್ದವಾಗಿ ಬೆಳಿಬೇಕು ಅಂದರೆ ಅದರಲ್ಲಿ ನೀವು ಕೊಕೊನಟ್ ಆಯಿಲ್ನ ಹಾಕೋಬೋದು. ಒಣ ಕೂದಲು ಇದ್ದರೂ ನೀವು ಕೊಕೊನಟ್ ಆಯಿಲ್ನ ಜಾಸ್ತಿ ಆ ಪ್ರಮಾಣದಲ್ಲಿ ಹಾಕೋಬೇಕು ಅಷ್ಟೇ. ಸೊ ಬನ್ನಿ ಆದರೆ ಇದನ್ನ ಯಾವ ರೀತಿ ಹಚ್ಕೋಬೇಕು ಅಂತ ನೋಡ್ಕೊಂಬರೋಣ. ಎಸ್, ಈಗ ಈ ಆ್ಯಪಲ್ ಜ್ಯೂಸಿಂದ ಅಥವಾ ಆ್ಯಪಲ್ ಎಕ್ಸ್ಟ್ರಾಕ್ಟಿಂದ ಏನು ಈ ಹೇರ್ ಸೀರಮ್ನ ಮಾಡ್ಕೊಂಡಿದ್ದೀನಿ. ಈಗ ಈ ಕೂದಲಿಗೆ ಹಚ್ಕೊಳ್ತಾ ಇದ್ದೀನಿ. ಹಚ್ಕೋತಾ ಹಚ್ಕೋತಾ ಇದ್ರ ಬೆನಿಫಿಟ್ಸ್ ಕೂಡ ಹೇಳ್ತಾ ಹೋಗ್ತೀನಿ. ವಿತೌಟ್ ಸ್ಕಿಪ್ಪಿಂಗ್ ಇದನ್ನ ನೋಡ್ತಾ ಹೋಗಿ, ಹಚ್ಕೋತೀನಿ. ಫ್ರೆಂಡ್ಸ್, ಮೋಸ್ಟ್ ಪ್ರಾಬಬ್ಲಿ ಕನ್ನಡ ಯೂಟ್ಯೂಬ್ಗಳಲ್ಲಿ ಇದು ಪ್ರಪ್ರಥಮ ಬಾರಿಗೆ ನಿಮ್ಮ ಮುಂದಿಗೆ ನಾನು ಇಂಟ್ರೊಡ್ಯೂಸ್ ಮಾಡ್ತಾ ಇದ್ದೀನಿ ಆ್ಯಪಲ್ ಜ್ಯೂಸ್ನಿಂದ ಮಾಡುವಂತಹ ಈ hair serum, which gives best result to your hair scalp. ಈ ಒಂದು ಸೀರಮ್ ನಿಮ್ಮ ಕೂದಲಿನ ಟೆಕ್ಸ್ಚರ್ನ ಸಂಪೂರ್ಣವಾಗಿ ಬದಲಾಯಿಸುತ್ತೆ, ಹೊಸ ಕೂದಲಿನ ಬೆಳವಣಿಗೆಗೆ ತುಂಬಾ ಸಹಾಯಕಾರಿ. ಇನ್ನು ಜಿಂಜರ್ನ ಯೂಸ್ ಮಾಡಿದ್ದೀವಿ. ಇದರಲ್ಲಿರುವಂತಹ ಆ್ಯಂಟಿ ಇನ್ಫ್ಲಮೇಟರಿ ಪ್ರಾಪರ್ಟಿ ಕೂದಲಿಗೆ ತುಂಬ ಶಕ್ತಿಯುತವನ್ನಾಗಿ ಮಾಡಿ ಕೂದಲಿನ ಬುಡಕ್ಕೆ ಸ್ಟ್ರೆಂತ್ ಕೊಟ್ಟು ಕೂದಲು ಉದ್ದವಾಗಿ ಬೆಳೆಯೋದಕ್ಕೆ ಸಹಾಯ ಮಾಡುತ್ತೆ. ಕೂದಲು ಉದುರೋದು ಸಂಪೂರ್ಣವಾಗಿ ನಿಲ್ಲಿಸ್ಬಿಡುತ್ತೆ ಫ್ರೆಂಡ್ಸ್. ಆ್ಯಪಲ್ ಜ್ಯೂಸಲ್ಲಿರುವಂತಹ ಆ್ಯಂಟಿ ಆಕ್ಸಿಡೆಂಟ್ ಪ್ರಾಪರ್ಟಿ ಕೂದಲಿನ ಹೆಲ್ತ್ಗೆ ತುಂಬಾ ಒಳ್ಳೆಯದು. ಇನ್ನು ಇದರ ಮೂರರ ಕಾಂಬಿನೇಷನ್ ಕೂದಲಿಗೆ ಮಾಯ್ಶ್ಚರೈಸಿಂಗ್ ಪ್ರಾಪರ್ಟಿ ಕೊಟ್ಟು ಕೂದಲಲ್ಲಿ ಇರುವಂತಹ ಒಂದು ಒಣ ಅಂಶವನ್ನು ದೂರ ಮಾಡಿ, ಹುಲ್ಲು ಒಣ ಹುಲ್ಲಾದಾಗೆ ಆಗಿರುತ್ತೆ ಕೂದಲು, ಅದನ್ನು ಕೂಡ ದೂರ ಮಾಡಿ ಕೂದಲನ್ನ ಬೌನ್ಸಿಯನ್ನಾಗಿ ಮಾಡುತ್ತೆ ಹಾಗೂ ಕೂದಲಿಗೆ ಲಸ್ಟ್ರಸ್ ಪ್ರಾಪರ್ಟಿ ಕೊಡುತ್ತೆ. ಇನ್ನು ಕೂದಲಲ್ಲಿ ಡ್ಯಾಂಡ್ರಫ್ ಸಮಸ್ಯೆ ಇದ್ದರೂ ಕೂಡ, ಕೂದಲಲ್ಲಿ ಒಂದು ರೀತಿ ಕೆರೆತ ಇರುತ್ತೆ, ಅಂದರೆ ನವೆ ಇರುತ್ತೆ ಕೂದಲಿನ ಒಂದು ಬುರುಡೆಯಲ್ಲಿ, ಅದನ್ನು ಕೂಡ ದೂರ ಮಾಡುತ್ತೆ ಹಾಗೂ ಕೂದಲು ಸೊಂಪಾಗಿ ಬೆಳೆಯೋದಕ್ಕೆ ತುಂಬಾ ಸಹಾಯ ಮಾಡುತ್ತೆ ಈ ಒಂದು ಸೀರಮ್. ತುಂಬಾ ಈಸಿಯಾಗಿ ತಯಾರಿ ಮಾಡ್ಕೊಂಬಿಟ್ಟೆ. ನೀವು ನೋಡಿದ್ರಿ, ಇದನ್ನು ಸಣ್ಣ ಮಕ್ಕಳಿಂದ, ಅಂದರೆ 10 ವರ್ಷದ ಮೇಲ್ಪಟ್ಟ ಮಕ್ಕಳಿಂದ ಹಿಡಿದು ದೊಡ್ಡವರ ತನಕ ಧಾರಾಳವಾಗಿ ಪ್ರತಿಯೊಬ್ಬರು ಯೂಸ್ ಮಾಡಬಹುದು. ಯಾವುದೇ ರೀತಿಯ ಹಿಂಜರಿಕೆ ಬೇಡ. ನಾನು ಈ ಮುಂಚೆನೇ ಹೇಳಿದ ಹಾಗೆ ಒಣ ಕೂದಲು ಇರುವಂಥವರು ಇನ್ನು ಸ್ವಲ್ಪ ಕೊಕೊನಟ್ ಆಯಿಲ್ನ ಜಾಸ್ತಿ ಮಾಡ್ಕೋಬೇಕು. ಯಾಕಂದರೆ ಕೊಕೊನಟ್ ಆಯಿಲಲ್ಲಿ ಮಾಯ್ಶ್ಚರೈಸಿಂಗ್ ಪ್ರಾಪರ್ಟಿ ಇದೆ, ಅದು ಬೇಗ ಕೂದಲಿನ ಬುಡಕ್ಕೆ ಸಕ್ಕಾಗುತ್ತೆ. ಸೊ ಇದನ್ನು ಧಾರಾಳವಾಗಿ ನೀವು ಯೂಸ್ ಮಾಡಬಹುದು. ಎಸ್, ನೀವು ನೋಡ್ಕೊಂಡ್ರಿ ನಾನು ಯಾವ ರೀತಿ ಹಚ್ಕೊಂಡು ಲೈಟಾಗಿ ಮಸಾಜ್ ಕೂಡ ಕೊಟ್ಕೊಂಡೆ. ಈಗ 1 ಅವರ್ ಬಿಟ್ಟು ನಾನು ಹೇರ್ ವಾಶ್ ಮಾಡ್ಕೊಂಡಿನಿ with normal warm water, with normal dilute shampoo ಅಥವಾ ಹರ್ಬಲ್ ಶ್ಯಾಂಪು ಮಾಡಿಕೊಂಡು ನಿಮಗೆ ರಿಸಲ್ಟ್ ಕೂಡ ತೋರಿಸ್ತೀನಿ. Keep on watching. This is Lekha Priya's Multi Purpose channel. Don't forget to subscribe. ನೋಡ್ಕೊಂಬಂದಲ್ಲ ಯಾವ ರೀತಿ ಅಪ್ಲೈ ಮಾಡ್ಕೊಂಬಿಟ್ಟೆ ಅಂತ. ಅಪ್ಲೈ ಮಾಡಿಕೊಂಡು ಹೇರ್ ವಾಶ್ ಮಾಡಿಕೊಂಡು ನಾನು ನಿಮ್ಮ ಮುಂದೆ ಬಂದಿದ್ದೀನಿ. You can see my hairs literally. ನೋಡಿ ಅಲ್ವಾ?
ಯಾವ ರೀತಿ ಆಗಿದೆ ಅಂತ ನೋಡಿ ಫ್ರೆಂಡ್ಸ್, ನೋಡಿ ನೋಡಿ ನೋಡಿ, ತುಂಬ ಸಖತ್ತಾಗಿ ಒಂಥರ ವಾಲ್ಯೂಮ್ ಜಾಸ್ತಿ ಆಗಿದೆ ನನ್ನ ಕೂದಲು. ಅಷ್ಟೇ ಅಲ್ಲ, ಇದರಿಂದ ನೀವು ಹೇರ್ ಸ್ಟ್ರೇಟ್ನಿಂಗ್ ಆಗುತ್ತೆ. ಏನು ಮಾಡಬೇಕು ಗೊತ್ತಾ? ಹಚ್ಕೋತಾ ಹಚ್ಕೋತಾ ಕೂದಲು ಈ ರೀತಿ ಮಾಡ್ಕೋಬೇಕು, ಜಸ್ಟ್ ಈ ರೀತಿ ಮಾಡ್ಕೋಬೇಕು. ನಾನು ಮಾಡ್ಕೊಳ್ಳಿಲ್ಲ, ಬಟ್ ಸೊ ಈ ರೀತಿ ಮಾಡ್ಕೊಂಡು ನಿಮ್ಮ ಕೂದಲು ಸ್ಟ್ರೇಟ್ ಆಗುತ್ತೆ. ಕೂದಲು ಫೋಲ್ಡ್ ಮಾಡ್ಕೊಂಡು ಹೋಗಿ. ನೀವು ಏನು ನಾವು ಕ್ಲಿಪ್ ಎಲ್ಲ ಹಾಕಿದ್ನಲ್ಲ, ಆ ರೀತಿ ಹಾಕೊಳ್ಳೋಕೆ ಹೋಗಬೇಡಿ, ಹಾಗೆ ಬಿಟ್ಬಿಡಿ. ಮೈ ಮೇಲೆ ಒಂದು ಟವಲ್ ಹಾಕ್ಕೊಂಡು ಹಾಗೆ ಬಿಟ್ಬಿಡಿ, ಸ್ಟ್ರೇಟ್ ಹಾಗೆ ಇರಲಿ. 1 ಅವರ್ 1.5 ಗಂಟೆ ಆದಮೇಲೆ ನೀವು ಹೇರ್ ವಾಶ್ ಮಾಡ್ಕೊಂಬಿಡಿ. ಖಂಡಿತವಾಗಿಯೂ disturbance friends, sorry so much. So ನೀವು ಕೂದಲು ಹಾಗೆ ಸ್ಟ್ರೇಟ್ ಒಂದೊಂದು ಗಂಟೆ ಹಾಗೆ ಸ್ಟ್ರೇಟಾಗಿ ಹಚ್ಕೋತಾ ಹಚ್ಕೋತಾ ಈ ಸ್ಟ್ರೇಟ್ ಮಾಡ್ಕೋತಾ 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 ನೀವು ಹಾಗೆ ಬಿಟ್ಬಿಟ್ರೆ, ನೀವು 1.5 ಗಂಟೆ ಆದಮೇಲೆ ಹೇರ್ ವಾಶ್ ಮಾಡ್ಕೊಂಡ್ಬಿಟ್ರೆ ಖಂಡಿತ ಸ್ಟ್ರೇಟಿಂಗ್ ಪ್ರಾಪರ್ಟಿ ಸಿಗುತ್ತೆ ಕೂದಲಿಗೆ. ನೀವು ಟ್ರೈ ಮಾಡಿ ನೋಡಿ. ಸೊ ಟ್ರೈ ಮಾಡ್ತೀನಿ ಅಂತ ಅಂದ್ಕೊಂಡಿದ್ದೀನಿ. ನಿಮಗೆ ರಿಸಲ್ಟ್ ಕೂಡ ನಾನು ತೋರಿಸ್ತೀನಿ. ಇವತ್ತೇ ಇದನ್ನ ಟ್ರೈ ಮಾಡಿ ಹಾಗೂ ನನ್ನ ರಿಸಲ್ಟ್ ಏನಾಯಿತು ಅಂತ ಕಾಮೆಂಟ್ ಸೆಕ್ಷನ್ ಬಿಟ್ಟು ಕಳಿಸಿ. ನಿಮಗೆ ಈ ವಿಡಿಯೋ ತುಂಬಾ ಇಷ್ಟ ಆಯಿತು ಅಂತ ಅಂದ್ಕೊಂಡಿದ್ದೀನಿ. ಇಷ್ಟ ಆಗಿದ್ರೆ ಲೈಕ್ ಬಟನ್ ಪ್ರೆಸ್ ಮಾಡಿ, ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ಜಾಸ್ತಿ ಜಾಸ್ತಿ ಜನಗಳಿಗೆ ಶೇರ್ ಮಾಡಿ, ಜಾಸ್ತಿ ಜಾಸ್ತಿ ಜನಗಳಿಗೆ ಹೇಳಿ ಸಬ್ಸ್ಕ್ರೈಬ್ ಮಾಡ್ಕೋಬೇಕು ಅಂತ. You all take care, bye.